ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಾನು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಈ ರ್ಯಾಪಿಡೋ ಸ್ಟಾಪ್ ಆಗಿರೋದ್ರಿಂದ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ನಡೆಸೋರ್ ಕತೆ ಇವಾಗ ಪ್ರತಿಯೊಂದು ರೆಸ್ಟೋರೆಂಟ್ಗಳ ಮುಂದೆನೂ ಹೋಗಿ ನೋಡಿ, ಹತ್ತರಿಂದ ಹದಿನೈದು ಜನ ಹುಡುಗರುಗಳು ನಿಂತಿರ್ತಾರೆ, ಅದು ಕಾಯ್ಕೊಂಡು ನಿಂತಿರ್ತಾರೆ. ಬೆಳಿಗ್ಗೆಯಿಂದ ಇಪ್ಪತ್ತೈದು ಮೂವತ್ತಾರು ಹೊಡಿತಿದ್ದವರೆಲ್ಲ ಈಗ ಹತ್ತು ಹದಿನೈದಕ್ಕೆ ಬಂದು ನಿಂತಿದ್ದಾರೆ ಅಂದ್ರೆ ಅವ್ರ ಮನೆ ಪರಿಸ್ಥಿತಿ ಯಾವ ರೀತಿ ಆಗಿರ್ಬೋದು, ಇದನ್ನೇ ನಂಬಿ ಜೀವನ ನಡೆಸ್ತಿರೋರ್ ಕತೆ ಏನಾಗಿರ್ಬೋದು. ಈ ರ್ಯಾಪಿಡೋ ಒಂದು ಸ್ಟಾಪ್ ಇರ ಸ್ಟಾಪ್ ಆಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ನಿಜವಾಗ್ಲೂ ಹೇಳಕ್ ಆಗಲ್ಲ. ಒಂದೂವರೆ ಎರಡ್ ಸಾವಿರ ಮಾಡ್ತಿದ್ದವ್ರ ಕತೆ ಎಲ್ಲ ಐನೂರು ರೂಪಾಯಿಗೆ ಬಂದ್ ನಿಂತಿದ್ದಾರೆ ಹದಿನೈದು ದಿನದಿಂದ. ಹಾಗೇನೆ ಇದನ್ನ ಕೆಲವು ಜನ ಫ್ಯಾಷನ್ ಅಂತ ತಗೊಂಡಿಲ್ಲ, ಟೈಮ್ ಪಾಸ್ ಅಂತಾನೂ ತಗೊಂಡಿಲ್ಲ. ಕೆಲವು ಕಾಲೇಜ್ ಹುಡ್ಗ ಹುಡುಗಿರು ಬೆಳಿಗ್ಗೆಯಿಂದ ಸಂಜೆ ತನಕ ಕಾಲೇಜ್ಗೆ ಹೋಗ್ ಬರ್ತಾರೆ, ಕೆಲ್ಸಕ್ಕೆ ಹೋಗ್ ಬರ್ತಾರೆ. ಕೆಲ್ಸಕ್ಕೆ ಹೋಗೋರು ಸಂಜೆ ಟೈಮ್ ಪಾರ್ಟ್ ಟೈಮ್ ಅಂತ ತಗೊಂಡು ಇದರಿಂದ ಜೀವನ ನಡೆಸ್ತಾ ಇದ್ದಾರೆ. ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಆಸಕ್ತಿಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ಕೋರ್ಟ್ ಆದೇಶ ಇವಾಗ ಎಲ್ಲೋ ಬೋರ್ಡ್ ಇಟ್ಕೊಂಡು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಬೇಕು ಅಂತ. ಅಲ್ಲಪ್ಪ, ಬೈಕ್ ಇ ಎಂ ಐ ಕಟ್ಟಕ್ ಆಗಲ್ಲ ನೋಡಿದ್ರೆ, ಅಂತದ್ರಲ್ಲಿ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ನಮ್ಮ ಓನ್ ವೆಹಿಕಲ್ ನ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಂತ ಹಣೆ ಬರ ಏನಕ್ ಬೇಕು? ಕೂತಿದ್ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ ನಾವು, ಬೇರೆ ಏನು ಸ್ಮಗ್ಲಿಂಗ್ ಆಗ್ಲಿ ಬೇರೆ ಏನು ಕೆಟ್ಟದೇನ್ ಮಾಡ್ತಾ ಇಲ್ವಲ್ಲ. ಸ್ವಂತ ಕಾಲ್ ಮೇಲೆ ದುಡಿಯೋದಕ್ಕೆ ಅಂತಾನೆ ಒಂದ್ ಅವಕಾಶ ಕೊಡಿ ಅಂತ ಕೇಳ್ಕೊಂತಾ ಇರೋದು. ಇದು ಖಂಡಿತವಾಗ್ಲೂ ಇದು ಮೋಸ. ಯಾಕಂದ್ರೆ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ಇದ್ರಿಂದ ಹೇಳ್ತಿರೋದು. ಇದ್ರ ಇದನ್ನ ನಂಬ್ಕೊಂಡು ತುಂಬಾ ಜನ ಕಮಿಟ್ಮೆಂಟ್ ಗಳು ಇಟ್ಕೊಂಡಿರ್ತಾರೆ, ಆದ್ರೆ ಅವ್ರ ಟಾರ್ಗೆಟ್ ಗಿಂತ ಇನ್ನೂ ಕಮ್ಮಿ ಬಂದಿರುತ್ತೆ. ಒಂದ್ ಕಡೆ ಹೋಗಿ ನಿಂತು ನೋಡಿದ್ರೆ ಹತ್ತರಿಂದ ಹದಿನೈದು ಜನ ಹುಡುಗರು ನಿಂತಿರ್ತಾರೆ. ಅಂದೆ ಬಿಸ್ಲಂದೆ ನೀವು ಕೂತಿರೋ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ, ಅಷ್ಟಕ್ಕೆ ಖುಷಿ ಪಡ್ಬೇಕು. ಎಂತ ಕತ್ಲಿರ್ಲಿ ಬಿಸ್ಲಿರ್ಲಿ ಏನೇ ಇರ್ಲಿ, ಎಂತ ಪ್ರಾಬ್ಲಮ್ ಎಂತ ಪರಿಸ್ಥಿತಿನೇ ಇರ್ಲಿ, ಅಟ್ ಅ ಟೈಮ್ ನಿಮ್ಗೆ ಫುಡ್ ಸಪ್ಲೈ ಮಾಡ್ತಿದೀವಿ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಎಲ್ಲಿಗೆ ಶೇರ್ ಆಗ್ಬೇಕು ಅಲ್ಲಿ ತನಕನೂ ಶೇರ್ ಮಾಡಿ, ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಇದು ಸ್ವಿಗ್ಗಿ ಝೊಮ್ಯಾಟೊ ಹುಡುಗರು ಅಂತಲ್ಲ, ಎಲ್ರಿಗೂ ಇದೇ ಪರಿಸ್ಥಿತಿ. ಯಾವ ಬಾಸ್ ಕೆಳಗಡೆನೂ ಕೆಲಸ ಮಾಡಬಾರ್ದು ಅಂತ ಓನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರೋ ಆಪ್ಷನ್ ಇದು ಸ್ವಿಗ್ಗಿ ಝೊಮ್ಯಾಟೊ ಅನ್ನೋ ಒಂದು ಕೆಲಸ ಅಷ್ಟೇನೆ. ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಅವ್ರ ಹೊಟ್ಟೆ ಮೇಲಂತೂ ಹೊಡಿಯಕ್ಕೆ ಹೋಗ್ಬೇಡಿ. ಐನೂರು ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ ಈ ಕಾಲದಲ್ಲಿ? ನಾನು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಈ ರ್ಯಾಪಿಡೋ ಸ್ಟಾಪ್ ಆಗಿರೋದ್ರಿಂದ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ನಡೆಸೋರ್ ಕತೆ ಇವಾಗ ಪ್ರತಿಯೊಂದು ರೆಸ್ಟೋರೆಂಟ್ಗಳ ಮುಂದೆನೂ ಹೋಗಿ ನೋಡಿ, ಹತ್ತರಿಂದ ಹದಿನೈದು ಜನ ಹುಡುಗರುಗಳು ನಿಂತಿರ್ತಾರೆ, ಅದು ಕಾಯ್ಕೊಂಡು ನಿಂತಿರ್ತಾರೆ. ಬೆಳಿಗ್ಗೆಯಿಂದ ಇಪ್ಪತ್ತೈದು ಮೂವತ್ತಾರು ಹೊಡಿತಿದ್ದವರೆಲ್ಲ ಈಗ ಹತ್ತು ಹದಿನೈದಕ್ಕೆ ಬಂದು ನಿಂತಿದ್ದಾರೆ ಅಂದ್ರೆ ಅವ್ರ ಮನೆ ಪರಿಸ್ಥಿತಿ ಯಾವ ರೀತಿ ಆಗಿರ್ಬೋದು, ಇದನ್ನೇ ನಂಬಿ ಜೀವನ ನಡೆಸ್ತಿರೋರ್ ಕತೆ ಏನಾಗಿರ್ಬೋದು. ಈ ರ್ಯಾಪಿಡೋ ಒಂದು ಸ್ಟಾಪ್ ಇರ ಸ್ಟಾಪ್ ಆಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ನಿಜವಾಗ್ಲೂ ಹೇಳಕ್ ಆಗಲ್ಲ.
ಒಂದೂವರೆ ಎರಡ್ ಸಾವಿರ ಮಾಡ್ತಿದ್ದವ್ರ ಕತೆ ಎಲ್ಲ ಐನೂರು ರೂಪಾಯಿಗೆ ಬಂದ್ ನಿಂತಿದ್ದಾರೆ ಹದಿನೈದು ದಿನದಿಂದ. ಹಾಗೇನೆ ಇದನ್ನ ಕೆಲವು ಜನ ಫ್ಯಾಷನ್ ಅಂತ ತಗೊಂಡಿಲ್ಲ, ಟೈಮ್ ಪಾಸ್ ಅಂತಾನೂ ತಗೊಂಡಿಲ್ಲ. ಕೆಲವು ಕಾಲೇಜ್ ಹುಡ್ಗ ಹುಡುಗಿರು ಬೆಳಿಗ್ಗೆಯಿಂದ ಸಂಜೆ ತನಕ ಕಾಲೇಜ್ಗೆ ಹೋಗ್ ಬರ್ತಾರೆ, ಕೆಲ್ಸಕ್ಕೆ ಹೋಗ್ ಬರ್ತಾರೆ. ಕೆಲ್ಸಕ್ಕೆ ಹೋಗೋರು ಸಂಜೆ ಟೈಮ್ ಪಾರ್ಟ್ ಟೈಮ್ ಅಂತ ತಗೊಂಡು ಇದ್ರಿಂದ ಜೀವನ ನಡೆಸ್ತಾ ಇದ್ದಾರೆ. ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಆಸಕ್ತಿಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ಕೋರ್ಟ್ ಆದೇಶ ಇವಾಗ ಎಲ್ಲೋ ಬೋರ್ಡ್ ಇಟ್ಕೊಂಡು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಬೇಕು ಅಂತ. ಅಲ್ಲಪ್ಪ, ಬೈಕ್ ಇ ಎಂ ಐ ಕಟ್ಟಕ್ ಆಗಲ್ಲ ನೋಡಿದ್ರೆ, ಅಂತದ್ರಲ್ಲಿ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ನಮ್ಮ ಓನ್ ವೆಹಿಕಲ್ ನ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಂತ ಹಣೆ ಬರ ಏನಕ್ ಬೇಕು? ಕೂತಿದ್ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ ನಾವು, ಬೇರೆ ಏನು ಸ್ಮಗ್ಲಿಂಗ್ ಆಗ್ಲಿ ಬೇರೆ ಏನು ಕೆಟ್ಟದೇನ್ ಮಾಡ್ತಾ ಇಲ್ವಲ್ಲ. ಸ್ವಂತ ಕಾಲ್ ಮೇಲೆ ದುಡಿಯೋದಕ್ಕೆ ಅಂತಾನೆ ಒಂದ್ ಅವಕಾಶ ಕೊಡಿ ಅಂತ ಕೇಳ್ಕೊಂತಾ ಇರೋದು. ಇದು ಖಂಡಿತವಾಗ್ಲೂ ಇದು ಮೋಸ. ಯಾಕಂದ್ರೆ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ಇದ್ರಿಂದ ಹೇಳ್ತಿರೋದು. ಇದ್ರ ಇದನ್ನ ನಂಬ್ಕೊಂಡು ತುಂಬಾ ಜನ ಕಮಿಟ್ಮೆಂಟ್ ಗಳು ಇಟ್ಕೊಂಡಿರ್ತಾರೆ, ಆದ್ರೆ ಅವ್ರ ಟಾರ್ಗೆಟ್ ಗಿಂತ ಇನ್ನೂ ಕಮ್ಮಿ ಬಂದಿರುತ್ತೆ. ಒಂದ್ ಕಡೆ ಹೋಗಿ ನಿಂತು ನೋಡಿದ್ರೆ ಹತ್ತರಿಂದ ಹದಿನೈದು ಜನ ಹುಡುಗರು ನಿಂತಿರ್ತಾರೆ. ಅಂದೆ ಬಿಸ್ಲಂದೆ ನೀವು ಕೂತಿರೋ ಜಾಗಕ್ಕೆ ಫುಡ್ ಸಪ್ಲೈ ಮಾಡ್ತೀವಿ, ಅಷ್ಟಕ್ಕೆ ಖುಷಿ ಪಡ್ಬೇಕು. ಎಂತ ಕತ್ಲಿರ್ಲಿ ಬಿಸ್ಲಿರ್ಲಿ ಏನೇ ಇರ್ಲಿ, ಎಂತ ಪ್ರಾಬ್ಲಮ್ ಎಂತ ಪರಿಸ್ಥಿತಿನೇ ಇರ್ಲಿ, ಅಟ್ ಅ ಟೈಮ್ ನಿಮ್ಗೆ ಫುಡ್ ಸಪ್ಲೈ ಮಾಡ್ತಿದೀವಿ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಎಲ್ಲಿಗೆ ಶೇರ್ ಆಗ್ಬೇಕು ಅಲ್ಲಿ ತನಕನೂ ಶೇರ್ ಮಾಡಿ, ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಇದು ಸ್ವಿಗ್ಗಿ ಝೊಮ್ಯಾಟೊ ಹುಡುಗರು ಅಂತಲ್ಲ, ಎಲ್ರಿಗೂ ಇದೇ ಪರಿಸ್ಥಿತಿ. ಯಾವ ಬಾಸ್ ಕೆಳಗಡೆನೂ ಕೆಲಸ ಮಾಡಬಾರ್ದು ಅಂತ ಓನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರೋ ಆಪ್ಷನ್ ಇದು ಸ್ವಿಗ್ಗಿ ಝೊಮ್ಯಾಟೊ ಅನ್ನೋ ಒಂದು ಕೆಲಸ ಅಷ್ಟೇನೆ. ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಅವ್ರ ಹೊಟ್ಟೆ ಮೇಲಂತೂ ಹೊಡಿಯಕ್ಕೆ ಹೋಗ್ಬೇಡಿ. ಐನೂರು ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ ಈ ಕಾಲದಲ್ಲಿ?